ಒಂದು ನಿಮಿಷ ಸರಿ ಹತ್ರ.
ಪ್ರಕಾಶ್.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇದರ ರಾಜ್ಯ ಕಾರ್ಯಕಾರಿಣಿ ನಿರ್ಣಯದಂತೆ ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರತಿ ತಾಲೂಕು ಹಂತದಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಏನು ಗ್ರಾಮಾಧಿಕಾರಿಗಳ ಈ ಒಂದು ನ್ಯಾಯಯುತವಾದಂಥ ಬೇಡಿಕೆಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ರಾಜ್ಯದಿಂದ ಹಿಡಿದು ಪ್ರತಿಯೊಂದು ಜಿಲ್ಲೆಗಳಲ್ಲಿಯೂ ಕೂಡ ಈ ಒಂದು ನ್ಯಾಯಯುತವಾಗಿರ್ತಕ್ಕಂತಹ ಬೇಡಿಕೆಗಳಿಗೆ ನಾವು ಸಂಪೂರ್ಣವಾಗಿ ಇವರೊಟ್ಟಿಗೆ ಬೆಂಬಲವನ್ನು ಕೊಡ್ತೇವೆ ಮತ್ತು ಅವರ ಬೇಡಿಕೆಗೆ ಅನುಸಾರವಾಗಿ ಸ್ಪಂದನವನ್ನು ಕೊಡ್ತೇವೆ ಅನ್ನತಕ್ಕಂಥ ಮಾತುಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾಧ್ಯಕ್ಷರಾದ ದಿನಕರ್ ಶೆಟ್ಟಿ ನಾನು ಇವತ್ತು ಅವರಿಗೆ ಬೆಂಬಲವನ್ನು ಘೋಷಿಸ್ತಾ ಇದ್ದೇನೆ. 22ನೇ ತಾರೀಕಿನಂದು ಅವರು ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಅವರು ನಿರ್ಣಯವನ್ನು ಕೈಗೊಂಡಿದ್ದಾರೆ. ಅವರಿಗೆ ಏನಾಗಿದೆ ಅಂತ ಹೇಳಿದರೆ, ಹೊಸ ಹೊಸ ಇಲಾಖೆ ಮತ್ತು ಸರ್ಕಾರ ಹೊಸ ಹೊಸ ಆದೇಶಗಳನ್ನು ನೀಡಿ ಇಲಾಖೆಗಳಿಗೆ ಪೂರಕವಾಗಿರುವಂಥ ಕೆಲಸ ಮಾಡ್ತಕ್ಕಂತಹ ಯಾವುದೇ ತಂತ್ರಾಂಶಗಳನ್ನು ಅಭಿವೃದ್ಧಿಪಡಿಸದೆ, ಆ ತಂತ್ರಾಂಶಗಳಿಗೆ ಅಭಿವೃದ್ಧಿಪಡಿಸದೆ ಅವರಿಂದ ಕೆಲಸವನ್ನು ನಿರೀಕ್ಷಿಸುವುದು ತುಂಬ ತಪ್ಪಾಗ್ತದೆ ಖಂಡಿತವಾಗಿಯೂ. ಯಾಕಂತ ಹೇಳಿದರೆ ಅವರಿಗೆ ಅನೇಕ ಕೆಲಸಗಳ ಬಗ್ಗೆ ಒಂದನೇದಾಗಿ ತರಬೇತಿ ಕೂಡ ಇಲ್ಲ. ಅನೇಕ ಹೊಸ ಹೊಸ ಪೋರ್ಟಲ್ಗಳಲ್ಲಿ ರಾಜ್ಯದಲ್ಲಿ ಇಂಟ್ರಡ್ಯೂಸ್ ಮಾಡ್ತಾರೆ, ಅದಕ್ಕೆ ಸರಿಯಾದ ಮಾಹಿತಿಗಳು ಕೂಡ ಕೆಳ ಹಂತದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅದು ಸಿಗೋದಿಲ್ಲ. ಇನ್ನೊಂದು ವಿಚಾರ ಅಂತ ಹೇಳಿದರೆ, ಒಂದೊಂದು ಗ್ರಾಮಾಧಿಕಾರಿಗಳಿಗೆ 3 ಮತ್ತು 4 ಕಡೆ ಗ್ರಾಮದಲ್ಲಿ ಚಾರ್ಜಸ್ ಇದೆ. ಅಲ್ಲಿ ಹೋದರೆ ಇಲ್ಲಿಲ್ಲ, ಇಲ್ಲಿ ಹೋದರೆ ಅಲ್ಲಿಲ್ಲ. ಅದು ಇದಕ್ಕೆ ಏನಾಗ್ತದೆ ಅಂದರೆ ಸಾರ್ವಜನಿಕ ತೊಂದರೆ ಆಗೋದ್ರ ಜೊತೆಗೆ ಇಲಾಖೆಯ ಹೊಸ ಪ್ರಯೋಗದಿಂದ ಇಲ್ಲಿರ್ತಕ್ಕಂತಹ ಸಿಬ್ಬಂದಿಗಳಿಗೆ ಮಾತ್ರ ತೊಂದರೆ ಅಲ್ಲ, ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗ್ತದೆ. ಇವರು 3-4 ಕಡೆ ಚಾರ್ಜ್ ಇಟ್ಕೊಂಡು ಒಂದು ದಿವಸ ಅಲ್ಲಿದ್ದರೆ ಇನ್ನೊಂದು ದಿವಸ ಸಾರ್ವಜನಿಕರಿಗೆ ಇಲ್ಲ ಲಭ್ಯವಿಲ್ಲ, ಇನ್ನೊಂದು ಕಡೆ ಇದು ಅನೇಕ ಮೀಟಿಂಗ್ಗಳು, ಹೊಸ ಹೊಸ ಪ್ರಯೋಗಗಳ ಬಗ್ಗೆ ಮೀಟಿಂಗು, DC ಆಫೀಸ್ನಲ್ಲಿ ಮೀಟಿಂಗು, ಎಲ್ಲ ಕಡೆ ಮೀಟಿಂಗ್. ಸರ್ಕಾರದ ಎಲ್ಲ ಧ್ಯೇಯ ಧೋರಣೆಗಳಿಗೆ ನಾವು ಒಪ್ತೇವೆ ಖಂಡಿತ, ಆದರೆ ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಹುದ್ದೆಗಳನ್ನು ತುಂಬಲಿ ಅನ್ನತಕ್ಕಂಥದ್ದು ನಮ್ಮ ಆಗ್ರಹ. ಮತ್ತು ಈಗ ಏನಾಗಿದೆ ಅಂತ ಹೇಳಿದರೆ, ಪ್ರತಿಯೊಂದಕ್ಕೂ ಕೂಡ ಕೆಳಮಟ್ಟದ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡ್ತಕ್ಕಂಥದ್ದು, ವರ್ಗಾವಣೆ ಮಾಡುವಂಥದ್ದು, ಮತ್ತು ಆಧಾರರಹಿತವಾಗಿರ್ತಕ್ಕಂತಹ ನೋಟಿಸ್ಗಳನ್ನು ಕೊಡ್ತಕ್ಕಂಥದ್ದು ಅವರಿಗೆ, ಮತ್ತು ಇಲ್ಲಿ ಈಗ ನಮಗೆ ಈ ಆಧಾರ್ ಲಿಂಕ್ ಜೋಡಣೆಯಲ್ಲಿ ಭಾಳ ಸಮಸ್ಯೆ ಆಗಿದೆ. ಆಧಾರ್ ಲಿಂಕ್ ಜೋಡಣೆಯಲ್ಲಿ ಭಾಳ ಸಮಸ್ಯೆ ಆಗಿದೆ ಅಂತೇಳಿದರೆ, ಇಲ್ಲಿರ್ತಕ್ಕಂತಹ ಅವಿಭಜಿತ ಕರ್ನಾಟಕ, ಇದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಹಣಿ ಏನು ಪಹಣಿದಾರರಿದ್ದಾರೆ, ಅವರೆಲ್ಲ ವಿದೇಶಗಳಲ್ಲಿ ನೆಲೆಸಿದ್ದಾರೆ, ಹಾಗೆ ಬೇರೆ ಬೇರೆ ಊರುಗಳಲ್ಲಿ ನೆಲೆಸಿದ್ದಾರೆ. ಅವರು ನಮಗೆ OTPಗೂ ಸಿಗ್ತಾ ಇಲ್ಲ, ಪ್ರೋಗ್ರೆಸ್ ಆಗ್ತಾಯಿಲ್ಲ. ಪ್ರೋಗ್ರೆಸ್ ಆಗಲಿಲ್ಲ ಎಂದು ಒಂದೇ ಒಂದು ಕಾರಣಕ್ಕೋಸ್ಕರ ಅವರನ್ನು ಗುರಿಯಾಗಿಟ್ಕೊಂಡು ಪ್ರಾಕ್ಟಿಕಲ್ ಏನು ಸಮಸ್ಯೆಗಳನ್ನು ಅರ್ಥಕೊಳ್ಳದೆ ಅವರನ್ನು ಗುರಿಯಾಗಿಟ್ಕೊಂಡು ಅವರನ್ನು ಸಸ್ಪೆನ್ಷನ್ ಇಡುವಂಥದ್ದು, ಅವರಿಗೆ ನೋಟಿಸ್ ಮಾಡ್ತಕ್ಕಂಥದ್ದು, ಅದನ್ನೆಲ್ಲವೂ ಕೂಡ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಗಳದನ್ನೆಲ್ಲ ಗಮನಹರಿಸಿ ಅವರ ಕಷ್ಟಗಳನ್ನು ಕೂಡ ಪರಿಹರಿಸಬೇಕು ಮತ್ತು ಅದನ್ನು ಇಲಾಖೆಗೆ ತಿಳಿಸಬೇಕು ಎನ್ನತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಅವರ ವಿರುದ್ಧವಾಗಿ ಯಾವುದೇ ನೋಟಿಸ್ ಇರಲಿ ಅಥವಾ ಮೇಲಾಧಿಕಾರಿಗಳಿಂದ ಆಗ್ತಕ್ಕಂಥ ತೊಂದರೆಗಳಿಗೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅವರು ಬೆಂಬಲವಾಗಿ ನಿಲ್ತದೆ ಅನ್ನತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪಡಿಸ್ತಾ ಇದ್ದೀವಿ ಸರ್ಕಾರಕ್ಕೆ. ಹುದ್ದೆಗಳನ್ನು ತುಂಬಿ ನೀವು ಯಾವುದೇ ಸರ್ಕಾರಿ ಕೆಲಸಗಳನ್ನು ಇಂಟ್ರೊಡ್ಯೂಸ್ ಮಾಡಿದರೂ ಕೂಡ ನಾವು ಅದಕ್ಕೆ ಬದ್ಧರಾಗಿದ್ದೇವೆ. ಮತ್ತು ಖಂಡಿತವಾಗಿ ಸರ್ಕಾರದ ಯಾವುದೇ ಆದೇಶಗಳನ್ನು ನಾವು ಧಿಕ್ಕರಿಸೋದಿಲ್ಲ. ಧಿಕ್ಕರಿಸುವಂಥ ನಾವು ಎಂಪ್ಲಾಯೀಸು, ನಾವು ಧಿಕ್ಕರಿಸ್ತಕ್ಕಂಥ ಯಾವುದೇ ಇದು ನಮ್ಮ ಮುಂದಿಲ್ಲ. ಆದರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಸ್ಟಾಫ್, ಅದಕ್ಕೆ ಸರಿಯಾಗಿರ್ತಕ್ಕಂಥ ಲ್ಯಾಪ್ಟಾಪ್ಗಳಿರ್ಬೋದು, ಹೊಸ ತಂತ್ರಾಂಶಕ್ಕೆ ಹೊಂದಿಕೊಳ್ತಕ್ಕಂಥ ಮೊಬೈಲ್ಗಳನ್ನು ಕೊಡ್ತಕ್ಕಂಥದ್ದಿರ್ಬೋದು, ಇನ್ನು ಅನೇಕ ತಾಂತ್ರಿಕ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲದನ್ನು ಕೂಡ ಕೊಡಬೇಕು ಎನ್ನತಕ್ಕಂಥದ್ದನ್ನು ನಾನು ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳ ಪರವಾಗಿ ಜಿಲ್ಲಾಧ್ಯಕ್ಷನಾಗಿ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಆಗ್ರಹಪೂರ್ವಕವಾಗಿ ವಿನಂತಿಯನ್ನು ಮಾಡ್ತೇನೆ ಅನ್ನತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆ ಈ ಗ್ರಾಮಾಧಿಕಾರಿಗಳಿಗೆ 20 ವರ್ಷದಿಂದ 30 ವರ್ಷದವರೆಗೆ ಮುಂಬಡ್ತಿ ಇಲ್ಲದೆ ಇರತಕ್ಕಂಥದ್ದು, ಕಂದಾಯ ಇಲಾಖೆಯಿಂದ ನಿರ್ಣಯ ಆಗಿರುವಂಥ ಕಂದಾಯ ಇಲಾಖೆ ಕೆಲಸ ಮಾಡಲಿಕ್ಕೆ ಸರಿಯಾಗಿರ್ತಕ್ಕಂಥ ಕಟ್ಟಡ ಕೂಡ ಇಲ್ಲ. ಕನಿಷ್ಠವಾಗಿರ್ತಕ್ಕ ಸೋರ್ತಕ್ಕಂಥ ನಾನು ಅನೇಕ ಕಡೆ ನೋಡಿದ್ದೇನೆ ಎಲ್ಲ ಗ್ರಾಮಗಳಲ್ಲಿ ಹೋಗಿ. ಆ ಪ್ರತಿ ಗ್ರಾಮದಲ್ಲಿ ಕೂಡ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಹಳೆಯ ಕಾಲದ ಬ್ರಿಟಿಷ್ ಕಾಲದಲ್ಲಿದ್ದಂಥ ಕಟ್ಟಡಗಳಲ್ಲಿ ಇವತ್ತು ಕೆಲಸವನ್ನು ನಿರ್ವಹಿಸಬೇಕಾಗಿದೆ. ಮತ್ತು ದಾಖಲೆಗಳನ್ನು ಕೂಡ ಅಲ್ಲಿ ಇಟ್ಟು ಬರಲಿಕ್ಕೆ ಅವರಿಗೆ ಧೈರ್ಯ ಬರೋದಿಲ್ಲ. ಯಾಕಂತೇಳಿದರೆ ಸೋರ್ತದೆ. ಹಾಗೆ ಅವರಿಗೆ ಒಂದು ಸೇಫ್ಟಿ ಆಗಿರ್ತಕ್ಕಂಥ ಒಂದು ಯಾವುದೇ ಒಂದು ಕಟ್ಟಡಗಳನ್ನು ಒದಗಿಸಿಕೊಟ್ಟಿಲ್ಲ ಇವತ್ತು ಇಲಾಖೆ ಅನ್ನತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇದೆ. ಮತ್ತು ಗ್ರಾಮಾಧಿಕಾರಿಗಳಿಗೆ ಅಂತರ್ಜಿಲ್ಲಾ ವರ್ಗಾವಣೆ ಅಂದರೆ ಒಂದ್ಸರಿ ಅಪಾಯಿಂಟ್ಮೆಂಟ್ ಆಗಿದ್ದರೆ ಯಾವುದೇ ಜಿಲ್ಲೆಯಲ್ಲಿ ಅಪಾಯಿಂಟ್ಮೆಂಟ್ ಆಗಿರ್ತದೆ, ಅದೇ ಜಿಲ್ಲೆಯಲ್ಲಿ ಕೂಡ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇವತ್ತು ಸರ್ಕಾರ ತಂದುಕೊಟ್ಟಿದೆ. ಅದನ್ನು ಕೂಡ ಸರ್ಕಾರದ ಮಟ್ಟದಲ್ಲಿ ಅದನ್ನು ತೆಗೆದುಹಾಕಬೇಕು ಎನ್ನತಕ್ಕಂಥದ್ದನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಏನಾದರೂ ಒಂದು ವಿಚಾರಗಳನ್ನು ಗೂಗಲ್ ಮೀಟ್ನಲ್ಲಿ ಹಮ್ಮಿಕೊಳ್ತಾರೆ. ಯಾವುದಾದ್ರು ತುರ್ತು ಯಾವುದೋ ಹಳ್ಳಿಯಲ್ಲಿ ಇರ್ತಾನೆ ವಿಲೇಜ್ ಅಕೌಂಟೆಂಟು ಅಥವಾ ಗ್ರಾಮ ಲೆಕ್ಕಾಧಿಕಾರಿ, ಅಲ್ಲಿ ನೆಟ್ವರ್ಕ್ ಸಮಸ್ಯೆ ಇರ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಮೊಬೈಲನ್ನು ಕೂಡ ಅವರಿಗೆ ಒದಗಿಸಿ ಇಲ್ಲದೆ ಇರುವುದರಿಂದ ಅವರಿಗೆ ಕೆಲಸ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಆದ್ದರಿಂದ ಈ ಎಲ್ಲ ಸಮಸ್ಯೆಗಳನ್ನು ಪರಿಗಣಿಸಿ ಇವತ್ತು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳದ ಏನು ಸಮಸ್ಯೆಗಳಿದ್ದಾವೆ, ಅವರು ಪಾಪ ಮುಷ್ಕರಕ್ಕಿಳಿದಿದ್ದಾರೆ. ಇವತ್ತು ಯಾವುದೇ ಒಂದು ಇದು ಕಾಣದೆ, ದಾರಿ ಕಾಣದೆ ಇವತ್ತು ಹತಾಶರಾಗಿ ಇವತ್ತು ಮುಷ್ಕರಕ್ಕಿಳಿದಿರ್ತಕ್ಕಂಥ ಅನಿವಾರ್ಯ ಇದನ್ನು ಇಲಾಖೆ ಇವತ್ತು ಅವರು ಸೃಷ್ಟಿಸಿಕೊಟ್ಟಿದೆ. ಆದ್ದರಿಂದ ಅವರಿಗಿರ್ತಕ್ಕಂಥ ಕಷ್ಟಗಳನ್ನು ಪರಿಹರಿಸಬೇಕು. ಯಾಕಂತ ಹೇಳಿದರೆ ಅನೇಕ ಸಾರ್ವಜನಿಕರು ಕೂಡ ತೊಂದರೆ ಆಗ್ತದೆ. ಇವರೆಲ್ಲ ಇಲ್ಲಿ ಬಂದು ಕುಂದಾಪುರದಲ್ಲಿ ಕೂತ್ಕೊಂಡ್ರೆ, ತಾಲೂಕು ಕೇಂದ್ರಗಳಲ್ಲಿ ಕೂತ್ಕೊಂಡ್ರೆ, ಸಾರ್ವಜನಿಕರಿಗೆ ಇವತ್ತು ಇನ್ಕಮ್ ಸರ್ಟಿಫಿಕೇಟ್, ವಿದ್ಯಾರ್ಥಿಗಳಿಗೆ ಇನ್ಕಮ್ ಸರ್ಟಿಫಿಕೇಟ್, ವಿಧವಾ ಮಾಶಾಸನ ಇರ್ಬೋದು, ಅಥವಾ ಇನ್ನು ಅನೇಕ ಕೆಲಸಗಳು ಅಲ್ಲಿ ಅವರವರ ವಿಲೇಜ್ಗಳಲ್ಲಿ ಪ್ರಾಬ್ಲಮ್ ಆಗ್ತದೆ. ಆದ್ದರಿಂದ ಅದನ್ನೆಲ್ಲ ಪರಿಹರಿಸಿ ಅವರಿಗೆ ಶೀಘ್ರವಾಗಿ ನ್ಯಾಯಯುತವಾಗಿರ್ತಕ್ಕಂಥ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಎನ್ನತಕ್ಕಂಥ ಒಂದು ಆಗ್ರಹವನ್ನು ಸರ್ಕಾರಕ್ಕೆ ಮತ್ತು ಇಲಾಖೆಗೆ ನಾನು ವಿನಂತಿಸ್ತಾ ಇದ್ದೇನೆ.